एलुट <laughs> <laughs> ಬೆಳಗ್ಗೆ ನಮ್ಮ ಸಮಾಜ ಸೇವಕರಾಗಿರ್ತಕ್ಕಂಥ ಸನ್ಮಾನ್ಯ ಎಸ್ ಪಿ ಶಾಂಬಣ್ಣನವರ ಒಂದು ಹುಟ್ಟುಹಬ್ಬ ಆ ಹುಟ್ಟುಹಬ್ಬದ ಒಂದು ಪ್ರಯುಕ್ತ ಮುಳಬಾಗಲ್ ತಾಲೂಕು ಕಾಂತರಾಯ ಸರ್ಕಲ್ ಅಲ್ಲಿರ್ತಕ್ಕಂಥ ಒಂದು ಬುದ್ಧಿಮಾಂದ್ಯ ಒಂದು ಮಕ್ಕಳ ಒಂದು ಆಶ್ರಮಕ್ಕೆ ನಾವೆಲ್ಲ ಬಂದಿದ್ದೀವಿ ಆ ನಮ್ಮ ಅಣ್ಣನವರ ಒಂದು ಹುಟ್ಟುಹಬ್ಬದ ಒಂದು ಪ್ರಯುಕ್ತ ಇಲ್ಲಿರ್ತಕ್ಕಂಥ ಮಕ್ಕಳಿಗೆ ಒಂದು ಊಟದ ಒಂದು ವ್ಯವಸ್ಥೆಯನ್ನು ನಮ್ಮ ಸಾಮರವರ ಪರವಾಗಿ ನಾವೆಲ್ಲ ಮಾಡಿದ್ದೀವಿ ಹಾಗೆ ಇಲ್ಲಿರ್ತಕ್ಕಂಥ ಈ ಮಕ್ಕಳಿಗೆ ಒಂದು ಹಣ್ಣುಗಳನ್ನು ಕೊಡ್ತಕ್ಕಂಥದ್ದು ಹಾಗೆ ಈ ಮಕ್ಕಳಿಗೆ ಒಂದು ನಮ್ಮ ಕಡೆಯಿಂದ ಅಂದರೆ ಒಂದು ಒಂದು ಅಕ್ಕಿಯ ಒಂದು ಸಹ ನೋಡಿ ಸಮಾಜದನ್ನ ನಾವು ಸಮಾಜವನ್ನ ನೋಡಿದಾಗ ಎಂತೆ ಶ್ರೀಮಂತರಿದ್ದಾರೆ ಇಂತಹ ಒಂದು ಮಕ್ಕಳ ಸೇವೆಯನ್ನ ಮಾಡತಕ್ಕಂತ ಒಂದು ಶಕ್ತಿ ಭಗವಂತ ಕೆಲವ್ರು ಕೊಟ್ಟಿದ್ದಾರೆ ಅದರಲ್ಲಿ ಈ ಸಂಸ್ಥೆ ಒಂದು ಇದು ಮುಖ್ಯಸ್ಥರು ಇಲ್ಲಿ ಸೇವೆಯನ್ನ ಮಾಡ್ತಾ ಇರತಕ್ಕಂತ ಎಲ್ಲ ನನ್ನ ತಾಯಂದ್ರು ನಾವೆಷ್ಟು ಚಿರಋಣಿ ಇದೆ ಅಂತಂದ್ರೆ ಅದನ್ನ ಬಲಗಳಲ್ಲಿ ಹೇಳ್ಲಿಕ್ಕೆ ಸಾಧ್ಯ ಆಗಲ್ಲ ಹಾಗಾಗಿ ಸೊ ಭಗವಂತ ಮೊದಲಿಗೆ ಇಲ್ಲಿ ಈ ಒಂದು ಸಮಸ್ಯೆಯನ್ನು ನಡೆಸ್ತಾ ಇರ್ತಕ್ಕಂಥವರು ಇಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥ ಎಲ್ರಿಗೂ ಒಂದು ಭಗವಂತ ಒಳ್ಳೇದ್ ಮಾಡಲಿ ಅಂತ ಇಲ್ಲಿ ಇಲ್ಲಿರ್ತಕ್ಕಂಥ ಮಕ್ಕಳು ಸೊ ಭಗವಂತ ಅವರ ಅವರ ಒಂದು ಆರೋಗ್ಯದಲ್ಲಿ ಸುಧಾರಣೆಯನ್ನ ತೋ ಸುಧಾರಣೆಯನ್ನ ಕೊಡ್ಲಿ ಅಂತಕ್ಕಂಥ ಒಂದು ಬೇಡಿಕೆಯನ್ನ ಆ ದೇವರಲ್ಲಿ ಕೇಳ್ಕೊಳ್ತಾ ಸನ್ಮಾನ್ಯ ನಮ್ಮ ಸಮಾಜ ಸೇವಕರಾಗಿರ್ತಕ್ಕಂಥ ಎಸ್ ವೈ ಶಾಂಬಣ್ಣನವರಿಗೆ ಹುಟ್ಟು ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ವಿಶೇಷವಾಗಿ ಈ ಸಂಸ್ಥೆ ಇಲ್ಲಿರ್ತಕ್ಕಂಥ ಎಲ್ಲಾ ಮಕ್ಕಳ ಮತ್ತು ಎಲ್ಲ ತಾಯಂದರ ಪರವಾಗಿ ಅವರಿಗೆ ಹುಟ್ಟು ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ ಇವತ್ತು ಅಣ್ಣ ಇಲ್ಲಿ ಈ ಮಕ್ಕಳ ಜೊತೆ ಭರ್ತೆಯನ್ನ ಆಚರಣೆ ಮಾಡ್ಕೋಬೇಕಾಗಿತ್ತು ಕಾರಣಾಂತರಗಳಿಂದ ಅವ್ರು ಇಲ್ಲಿ ಬರ್ಲಿಕ್ಕಾಗಲ್ಲ ಅವ್ರು ಬರ್ದೇ ಇದ್ರು ಸೊ ಮುಂದಿನ ದಿನಗಳಲ್ಲಿ ಸಾರ್ ಜೊತೆ ಮಾತಾಡ್ತೀವಿ ಈ ಸಮಸ್ಯೆಗೆ ನಮ್ದೇ ಆಗಿರ್ತಕ್ಕಂತ ಒಂದು ಕೊಡುಗೆ ಸದಾ ಇರುತ್ತೆ ಅಂತ ಮಾತನ್ನ ನಾನು ಅವ್ರ ಪರವಾಗಿ ನಿಮ್ಗೆ ಆಶ್ವಾಸನೆ ಕೊಡ್ತಾ ಇದ್ದೀನಿ ಮತ್ತೊಮ್ಮೆ ಸನ್ಮಾನ್ಯ ಶಾಂಬಾಯಣ್ಣವ್ರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಮನಸ್ಪೂರ್ವಕವಾಗಿರ್ತಕ್ಕಂಥ ಜನ್ಮದಿನ ಶುಭಾಕಾಂಕ್ಷೆಗಳನ್ನ ಹೇಳ್ತಾ ಅವರು ಮುಂದಿನ ದಿನಗಳಲ್ಲಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ರಾಜಕೀಯವಾಗಿ